ಸ್ನೇಹಿತರ ಬಳಗದಿಂದ ಸೀಳು ತುಟಿ ಸೀಳು ಅಂಗಳ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರ. ವಿಜಯನಗರ ಜಿಲ್ಲೆಯ kudligi ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಗಸ್ಟ್ 28ರಂದು ಸ್ನೇಹಿತರ ಬಳಗದ ವತಿಯಿಂದ ಸೀಳು ತುಟಿ ಅಂಗಳ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರ ಆಯೋಜಿಸಲಾಗಿದೆ. ಸಂಬಂಧಪಟ್ಟಂತೆ ಅಧ್ಯಕ್ಷರಾದ ಬಿ. ಅಬ್ದುಲ್ ರಹಮಾನ್ ಅವರು ಪ್ರಕಟಣೆ ನೀಡಿದ್ದು, ಎಲ್ಲರೂ ಕೂಡ ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಕೋರಿದ್ದಾರೆ. ತಮ್ಮ ಸಹೋದರರು ಹಾಗೂ ಶಾಮಿಲ್ ಮಾಲೀಕರಾದ ಸಂಘದ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಬಿ. ಖಾದರ್ ಬಾಷರವರ ಒಡಗೂಡಿ ಜಂಟಿ ಹೇಳಿಕೆಯನ್ನು ನೀಡಿದ್ದಾರೆ. ಅವರು ಪತ್ರಕರ್ತರೊಂದಿಗೆ ಮಾತನಾಡಿ, ಸ್ನೇಹಿತರ ಬಳಗದಿಂದ ಕಳೆದ 8-9 ವರ್ಷಗಳಿಂದ ಪ್ರತಿ ವರ್ಷವೂ ಕೂಡ ಸತತವಾಗಿ ಉಚಿತ ಕಣ್ಣಿನ ಪೊರೆ ಚಿಕಿತ್ಸೆ, ಸೀಳು ತುಟಿ ಅಂಗಳ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರ, ಹಿರಿಯ ನಾಗರಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸೇರಿದಂತೆ ಅನೇಕ ಉಚಿತ ತಪಾಸಣೆ ಚಿಕಿತ್ಸಾ ಶಿಬಿರಗಳನ್ನು ಆಯೋಜಿಸ್ತಾ ಇದ್ದು, ಅಂತೆಯೇ ಈ ಬಾರಿ ಕೂಡ ತಮ್ಮ ಒಂದು ತಂಡದವರಿಂದ ದಿವಂಗತ ಬಿ. ಅಬ್ದುಲ್ ರೌಫ್ ಸಾಬ್ ಅವರ ಸ್ಮರಣಾರ್ಥವಾಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬೆಂಗಳೂರಿನ ಮೋಸಿನ್ I care foundation ಮತ್ತು ಬೆಂಗಳೂರಿನ ಮಹಾವೀರ ಜೈನ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಸ್ನೇಹಿತರ ಬಳಗದ ವತಿಯಿಂದ ಇದೇ ಆಗಸ್ಟ್ 28ರಂದು ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಧ್ಯೇಯದೊಂದಿಗೆ ಸೀಳುತುಟಿ ಅಂಗಳ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಕಾರಣ ಪಟ್ಟಣ ಸೇರಿದಂತೆ ತಾಲೂಕಿನ ನೆರೆಹೊರೆಯ ತಾಲೂಕುಗಳ ಸಾರ್ವಜನಿಕರು, ನಾಗರಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದು ಅಂತ ಅವರು ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಸಂಪರ್ಕವನ್ನು ಮಾಡಬಹುದು. ಅವರ ಮೊಬೈಲ್ ಸಂಖ್ಯೆ 9448632445 ಹಾಗೂ ಬಿ. ಅಬ್ದುಲ್ ಖಾದರ್ ಬಾಷೆಯವರ ಮೊಬೈಲ್ ಸಂಖ್ಯೆ 9449511610. ಅಬ್ದುಲ್ ವಾಹಿದ್ ಅವರ ಮೊಬೈಲ್ ಸಂಖ್ಯೆ 9740836668. ಜಬ್ಬಾರ್ ಅವರ ಸಂಪರ್ಕ ಸಂಖ್ಯೆ 7829360539. ಫಯಾಜ್ ಅವರ ಮೊಬೈಲ್ ಸಂಖ್ಯೆ 8861167344. ಇವರನ್ನು ಸಂಪರ್ಕವನ್ನು ಮಾಡಿ ನೀವು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ವರದಿ ವಿಜಯ ಋಷಭೇಂದ್ರ, kudligi.
ಸಹಕಾರದಿಂದಲೇ ಈ ಒಂದು ಸಮಾಜ ಸೇವೆ ಮಾಡೋದಕ್ಕೆ ಆಗೋದು. ಇಲ್ಲ ಅಂತ ಹೇಳಿದ್ರೆ ಒಬ್ರು ಏನು ಮಾಡೋಕ್ಕಾಗಲ್ಲ. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಅನ್ನೋ ಒಂದು ಧ್ಯೇಯವಾಕ್ಯ ನಮ್ಮ ಸ್ನೇಹಿತರ ಬಳಗದಾಗಿರ್ತತೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬನ್ರಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಮುಸ್ಸಂಜೆಯ ಶುಭಾಶಯಗಳು. ನನ್ನ ಹೆಸರು ಅಬ್ದುಲ್ ರೆಹಮಾನ್ ಅಂತ ಹೇಳ್ಬಿಟ್ಟು kudligiಯಿಂದ ಸ್ನೇಹಿತರ ಬಳಗ ಅಧ್ಯಕ್ಷ. ಈ ವರ್ಷ 28ನೇ ತಾರೀಕು ಆಗಸ್ಟ್ 2025 ಕ್ಲಫ್ ಲಿಪ್ ಅಂತ ಹೇಳ್ಬಿಟ್ಟು ಸೀಳು ತುಟಿ ಮತ್ತು ಸೀಳು ಅಂಗಳ ಕಾರ್ಯಕ್ರಮವನ್ನು ಕೂಡ್ಲಿಗಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ. ಕಳೆದ 9 ವರ್ಷಗಳಿಂದ ಒಂದು ಸಮಾಜಕ್ಕೆ ಅಳಿಲು ಸೇವೆ ಕೂಡ ಕೊಡ್ತಾ ಇದ್ದೀವಿ. ಈ ವರ್ಷ ಮಹಾವೀರ್ ಜೈನ್ ಹಾಸ್ಪಿಟ್ಲ್ ಬೆಂಗಳೂರು ಇವರು ಕೂಡ ಬರ್ತಾ ಇದ್ದಾರೆ. ನಮ್ಮ ಕೂಡ್ಲಿ ಕರೆಸ್ತಾ ಇದ್ದೀವಿ ನಮ್ಮ ಸ್ನೇಹಿತರ ಬಳಗದಿಂದ. ಕಾರಣ ಇಷ್ಟೇನೆ, ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿಯನ್ನ ಒಂದು ಉದ್ದೇಶದಿಂದ ನಾವು ಸ್ನೇಹಿತರ ಬಳಗ ಒಂದು ಸೇವೆಯನ್ನು ಕೊಡ್ತಾ ಇದ್ದೀವಿ. ಈ ವರ್ಷ ಕ್ಲಫ್ ಲಿಪ್ ಆದ ತಕ್ಷಣನೇ I camp ಮಾಡುವಂತ ಒಂದು ಉದ್ದೇಶ ಕೂಡ ನಾವು ಅಂದ್ಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ. ಹಾಗಾಗಿ ಇವತ್ತು 28ನೇ ತಾರೀಕಿಗೆ ನಮ್ಮದು ಕ್ಲಫ್ ಲಿಪ್ ಸೀಳು ತುಟಿ ಮತ್ತು ಸೀಳು ಅಂಗಳ ಆ ಒಂದು ಪೀಡಿತರಿಗೆ ನಿಮ್ಗೆ ಯಾರೇನೋ ಗೊತ್ತಾಗಿದ್ರೆ ದಯವಿಟ್ಟು ಕೂಡ್ಲಿಗಿಯ ಸರ್ಕಾರಿ ಆಸ್ಪತ್ರೆಗೆ 28ನೇ ತಾರೀಕು ಗುರುವಾರ ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೆ ಕಾರ್ಯಕ್ರಮ ಇರ್ತತೆ. ತಾವೆಲ್ಲರ ಭಾಗಿಯಾಗ್ರಿ. ಕಾರ್ಯಕ್ರಮದಲ್ಲಿ ಮಹಾವೀರ್ ಜೈನ್ ಹಾಸ್ಪಿಟ್ಲ್ ಬೆಂಗಳೂರು ಕೂಡ ಅವರು ಬರ್ತಾ ಇದ್ದಾರೆ. ದಯವಿಟ್ಟು ಈಗ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ರಿ. ಯಶಸ್ವಿ ಮಾಡ್ರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಸಮಸ್ಯೆ ಇರುವವರಿಗೆ ಅವ್ರ ಮನೆಯವರೆಗೂ ಈ ಒಂದು ಸಂದೇಶವನ್ನು ತಲುಪಿಸ್ರಿ. ನಮ್ಮ ಜೊತೆಯಲ್ಲಿ ಜೊತೆಯಾಗಿರ್ರಿ. ಯಾಕೆಂತ ಹೇಳಿದ್ರೆ ಸಮಾಜದಲ್ಲಿ ಒಬ್ಬರೇ ಏನು ಕೆಲಸ ಮಾಡೋಕ್ಕಾಗಲ್ಲ. ಸಮಾಜಕ್ಕೆ ಈಗ ಸಮಾಜ ಸೇವೆ ಅಂದ್ರೆ ಚಪ್ಪಾಳಿ ಹೊಡೆದಂಗೆ ಎರಡು ಕೈಲಿಂದ ಆಗೋದು, ಒಬ್ಬರ ಕೈಲಿಂದ ಆಗಲ್ಲಾರ್ದದ್ದು. ಹಾಗಾಗಿ ನಾನು ಈ ಒಂದು 9 ವರ್ಷದಿಂದ ಒಂದು ಸೇವೆ ಕೂಡ ಕೊಡ್ತಾ ಇದ್ದೀನಿ. ತಮ್ಮೆಲ್ಲ.